ಮೇಡಮ್, ಎಷ್ಟು ದಿನ ಅಕ್ಕ ಅಕ್ಕ ಅಂತಿದ್ರಿ, ಈಗ ಅಕ್ಕ ಬಂದಿದ್ದಾರೆ, ಯಾವ ರೀತಿ ನಿಮಗೆ ಚೈತನ್ಯ ಬಂದಿದೆ?
ಮತ್ತಷ್ಟು ಬಲ ಬಂದಂತಾಗಿದೆ ಅಂತ ಮೇಡಮ್.
ಸರ್, ನನಗೆ ಆನೆ ಬಲ ಬಂದಿದೆ, ಕಾಂಗ್ರೆಸ್ ಪಕ್ಷಕ್ಕೆ ಗೆಲುವು ಬಂದಿದೆ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಅಕ್ಕ ಅಂತಂದ್ರೆ ಬರೀ ನಂದು ಒಂದೇ ಅಕ್ಕ ಅಲ್ಲ, ಅವರು ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲೇ ವೀಣಾ ಅಕ್ಕ ಅವರು. ಸೊ ಅದಕ್ಕಾಗಿ ನನಗೆ ತುಂಬ ಖುಷಿಯಾಗಿದೆ ಅವ್ರು ಬಂದಿರೋದಕ್ಕೆ. ನಮ್ಮ ಪಕ್ಷಕ್ಕೆ ಆನೆ ಬಲ ಬಂದಿದೆ. ಯಾವತ್ತಿದ್ರೂ ಕೂಡ ಒಂದು ಕುಟುಂಬದಲ್ಲಿ ಮುನಿಸುಗಳು ಅನಿವಾರ್ಯ, ಆದರೆ ನಾವು ಒಂದೇ ಕುಟುಂಬದವರು ಅಂತ ಅಕ್ಕ ಯಾವತ್ತಿದ್ರೂ ತೋರಿಸ್ಕೊಡ್ತಾ ಇರೋವಂಥ ಪೂರ್ಣ ನಂಬಿಕೆ ನನಗಿತ್ತು. ಕಾಂಗ್ರೆಸ್ ಪಕ್ಷದ ಕುಟುಂಬಕ್ಕೆ ಕಾಶಪ್ಪನವರ ಕುಟುಂಬದಿಂದ ಒಂದು ದೊಡ್ಡ ಶಕ್ತಿ ಇದೆ. ಸೊ ಅಣ್ಣ ಮತ್ತು ಅಕ್ಕನ ನೇತೃತ್ವದಲ್ಲಿ ಹಾಗೂ ನಮ್ಮ ಎಲ್ಲ ಹಿರಿಯ ನಾಯಕರು ಆನಂದ್ ಅಣ್ಣ ಅವರು, ಉಮಾಶ್ರೀ ಅಕ್ಕ ಅವರು ಎಲ್ಲರ ಜೊತೆ ಎಲ್ಲರ ನೇತೃತ್ವದಲ್ಲಿ ನಾವು ಚುನಾವಣೆಯನ್ನು ಎದುರಿಸ್ತೀವಿ ಸರ್.
ಅಕ್ಕನ ಜೊತೆ ಜೈಲಿ ಪ್ರಚಾರದಲ್ಲಿ ತೊಡಗ್ತೀರಿ ಇನ್ಮೇಲೆ?
ಡೆಫಿನೆಟ್ಲಿ ಸರ್, ಈಗ ಅವರು ಹೇಳಿದರೆ ನಾನು ಇದೇ ಸೇಮ್ ಪ್ರಶ್ನೆ ಮಾತ್ರ.
ಅನುಮಾನಗಳು ಯಾಕೆ ನಿಮಗೆ ಇಷ್ಟೆಲ್ಲ?
ಹಾಂ ಸರ್,
ಡೌಟ್ ಇದೆ.
ನನ್ನ ಬಾಯಿಂದ
ಹಾ ಹೌದ್ರಿ, ಅವ್ರು ಹೇಳಿದ್ರಿ, ನೀವು ಹೇಳ್ಬೇಕಲ್ಲ.
ನಾನು ಡೆಫಿನೆಟ್ಲಿ ಅಕ್ಕ ಅವ್ರ ಜೊತೆ ಪ್ರಚಾರ ಮಾಡ್ತೀನಿ ಸರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.